ನನ್ನ ಹೆಸರು ಸುನೀತಾ ದೇಸಾಯಿ. ನಾನು ಈಗ ಪಾರ್ ಶ್ರೀಮತಿ ಪಾರ್ವತಮ್ಮನವರ ಬಗ್ಗೆ ಒಂದು ಕಿರುಪರಿಚಯವನ್ನು ಮಾಡಿಕೊಡ್ತಾ ಇದ್ದೇನೆ. ಶ್ರೀಮತಿ ಪಾರ್ವತಮ್ಮನವರು ಶ್ರೀಮತಿ ಪಾರ್ವತಮ್ಮನವರು ಇವರಿಗೆ ಈಗ ಐವತ್ತೈದು ವರ್ಷ ವಯಸ್ಸು. ಇವರು ಮೂಲತಃ ಆಂಧ್ರ ಪ್ರದೇಶದಲ್ಲಿ ಹುಟ್ಟಿದವರು. ಇವರಿಗೆ ಇಬ್ಬರು ಮಕ್ಕಳು, ಒಂದು ಗಂಡು ಮಗು ಹಾಗೂ ಒಂದು ಹೆಣ್ಣು ಮಗಳು ಇದ್ದಾರೆ. ಇವರು ಬೆಳಗಾವಿಯಲ್ಲಿ ಇಪ್ಪತ್ತೊಂದು ವರ್ಷ ಕಾಯಕವೇ ಕೈಲಾಸ ಅನ್ನುವ ಹಾಗೆ ತಮ್ಮ ಹೂವು ಮಾರುವ ಕಾಯಕವನ್ನು ಮುಂದುವರಿಸಿಕೊಂಡು ಬಂದಿದ್ದಾರೆ. ಹಾ, ಇವರು ಮಿಲನ್ ಹೋಟೆಲ್ ಎದುರಿಗೆ ಹೂವು ಮಾರಲು ಕುಳಿತಿರುತ್ತಾರೆ. ದಿನಾಲು ಹೂವು ಮಾರುವ ಕಾಯಕವನ್ನು ಇವರು ಮುಂದುವರಿಸಿಕೊಂಡು ಬಂದಿದ್ದಾರೆ.
ಧನ್ಯವಾದ ಸುನೀತಾ ಅವ್ರಿಗೆ. ಶ್ರೀಮತಿ ಪಾರ್ವತಿ ಅಮ್ಮನವರು ಇನ್ನೊಂದು ವಿಶೇಷತೆ ಏನಂತಂದ್ರೆ, ನಾನು ಯಾವಾಗಲೂ ಅವ್ರನ್ನ ಹೋಗ್ತಾ ಬರ್ತಾ ನೋಡ್ತಾ ಇದ್ದೆ. ಅದಕ್ಕೆ ನನ್ಗನಿಸ್ತು, ಯಾಕ ಇವ್ರನ್ನ ನಾವು ಸನ್ಮಾನ ಮಾಡಬಾರ್ದು ಅಂತ. ಕಳೆದ ಇಪ್ಪತ್ತೊಂದು ವರ್ಷಗಳಿಂದ ಮಿಲನ್ ಹೋಟೆಲ್ ಎದುರಿಗೆ ಬೆಳಿಗ್ಗೆ ಸಾಯಂಕಾಲ ನೀವು ಅವ್ರನ್ನ ನೋಡ್ತೀರಿ. ಆಮೇಲೆ ನಿನ್ನೆ ಏನಾಯ್ತು ಅಂದ್ರೆ, ನಾವು ಹೀಗೆ ಒಂದು ಸಭೆ ನಡೆಸ್ತಾ ಇರ್ಬೇಕಾದ್ರೆ ನಾವೇನ್ ಅನ್ಕೊಂಡ್ವಿ, ಇವತ್ತೆಲ್ಲ ಮಹಿಳಾ ದಿನಾಚರಣೆ ಇದೆ, ನಾವು ಬಂದ ಎಲ್ಲ ಹೆಣ್ಮಕ್ಳಿಗೆ ಒಂದೊಂದು ಚಾಕ್ಲೇಟು ಒಂದೊಂದು ಮಾಲಿ ಕೊಡೋಣ ಅಂತ ಅನ್ಕೊಂಡ್ವಿ ನಾವು. ಆಮೇಲೆ ಪಾರ್ವತಮ್ಮವ್ರಿಗೆ ಫೋನ್ ಮಾಡಿದ್ವಿ, ಪಾರ್ವತಮ್ಮ ನಮಗೆ ಹಿಂಗೆ ಮತ್ತೆ ಹೂ ಬೇಕ್ರಿ, ನಿಮಗೆ ಹೆಂಗೆ ಒಂದು ಮಳ ಕೊಡ್ತೀರಿ ಅಂತ ಕೇಳಿದ್ವಿ. ಏ ನಾ ಪುಕ್ಕಟ ಕೊಡ್ತೀನಿ ರೀ ಅಂತಂದ್ರು. ಅಂದ್ರ ಇಂಥವ್ರಲ್ಲಿ ಕೂಡ ಇಷ್ಟು ದೊಡ್ಡ ಮನಸ್ಸಿರುತ್ತೆ ಅಂತ ಹೇಳಿ ಹೇಳಲಿಕ್ಕೆ ನಮ್ಗೆ ನಿಜವಾಗ್ಲೂ ಅಭಿಮಾನ ಅನಿಸ್ತದೆ. ಇಂಥವ್ರನ್ನೂ ಕೂಡ ನಾವು ಗುರುತಿಸ್ಬೇಕು. ಅವರು ಭಾಳ ನಮ್ಮ ಕಾವೇರಿ ಮತ್ತು ಕೇಳಕ್ ಹೋದಾಗ ನಾ ಬರಲ್ಲ ರೀ, ನನಗೆ ಯಾಕ್ರಿ ಅಂತ ಇಷ್ಟು ನಾಚ್ಕೊಂಡ್ರು ಅವರು. ಕಡಿಕ ಇಲ್ಲ, ನೀವು ಇವತ್ತು ಬರಲೇಬೇಕಂತ ಹೇಳಿದಾಗ ಇವತ್ತು ನಮ್ಮ ಒಂದು ಮಾತಿಗೆ ಅವರು ಒಂದು ಒಪ್ಪಿಗೆ ಕೊಟ್ಟು ಬಂದಿದ್ದಾರೆ. ಅವರಿಗೆ ಈಗ ಗೌರವ ಸನ್ಮಾನ.
ಎಲ್ಲರಿಗೂ ನಮಸ್ಕಾರ. ವೇದಿಕೆ ಮೇಲೆ ಇರ್ತಕ್ಕಂತಹ ಇನ್ನೊಬ್ಬರ ಸತ್ಕಾರ ಮೂರ್ತಿ ಆಗಿರ್ತಕ್ಕಂತಹ ಜಯಶ್ರೀ ಬಂಡಿವಡರ್ ಅವರೇ, ಇವರು ಹನ್ನೆರಡು ವರ್ಷ ಹಿಂದೆ ಮಹಿಳಾ ಕಲ್ಯಾಣ ಸಂಸ್ಥೆಯ ಉಜ್ವಲ ಮಹಿಳೆಯರ ರಕ್ಷಣಾ ಮತ್ತು ಪುನರ್ವಸತಿ ಕೇಂದ್ರದಲ್ಲಿ ಆಸಿಡ್ ದಾಳಿಯಾಗಿ ಒಂದು ನೊಂದು ಮಹಿಳೆಯಾಗಿ ನಮ್ಮ ಹತ್ರ ಬಂದರು. ಒಂದೇ ತಿಂಗಳ ಒಂದೇ ವರ್ಷ ಆಗಿತ್ತು. ಎಲ್ಲ ಕಡೆ ಹೋಗಿ ನೊಂದ್ಕೊಂಡು ಮನೆಯಲ್ಲಿನೂ ಕೂಡ ತವ್ರ ಮನೆ ಆಗಿರ್ಬೋದು, ಗಂಡನ ಮನೆ ಆಗಿರ್ಬೋದು, ಯಾರು ಅನ್ನೋ ತಗೊಳ್ತಾ ಅಂದ್ರೆ ಯಾರು ಸ್ವೀಕಾರ ಮಾಡ್ಲಾರ್ದೆ ನೊಂದುಕೊಂಡು ಇಬ್ಬರ ಮಕ್ಕಳನ್ನ ಕರ್ಕೊಂಡು ನಮ್ಮ ಮಹಿಳಾ ಕಲ್ಯಾಣ ಸಂಸ್ಥೆಯ ಉಜ್ವಲ ಮಹಿಳೆಯರ ಸಂಘ ಕೇಂದ್ರಕ್ಕೆ ಬಂದ್ರು. ಕೇಂದ್ರಕ್ಕೆ ಬಂದಾಗ ಅವ್ರು ಒಂದೇ ಮಾತು ಹೇಳಿದ್ರು, ನನ್ಗೆ ಏನೂ ಬೇಡ, ಈ ನನ್ನ ಮಕ್ಕಳು ಯಾರು ಇಟ್ಕೊಂಡ್ ಬಿಡ್ರಿ, ನನ್ಗೆ ನಾನು ಸತ್ತು ಹೋಗ್ತೇನೆ ಅಂತ. ಸೊ ಅವಾಗ ಅವ್ರ ಕಡೆ ಇರ್ತಕ್ಕಂತಹ ಕೆಲವೊಂದು ಗುಣಗಳನ್ನು ಒಂದು ತಿಂಗಳು ಎರಡು ತಿಂಗಳು ನಾವು ಮಾತಾಡಿದಾಗ ಗೊತ್ತಾಯ್ತು, ಈ ಮಹಿಳೆಯರೊಳಗೆ ಛಲ ಇದೆ, ಬಟ್ ಬಹಳಷ್ಟು ನೊಂದ್ ನೊಂದ್ಕೊಂಡಿದ್ದಾರೆ. ನೊಂದ್ಕೊಂಡಿದ್ದಾರೆ ಅಂದ್ರೆ ಹೇಗೆ ಅಂತಂದ್ರೆ, ಏನ್ ಆಸಿಡ್ ದಾಳಿವನ್ನು ಆಗಿತ್ತಲ್ಲ, ಅದು ಹಸಿಯಾಗಿ ಇತ್ತು, ಇನ್ನು ರಕ್ತ ಬರ್ತಾ ಇತ್ತು. ಎಲ್ಲ ಮುಖ ಈಗ ಬಹಳಷ್ಟು ಒಳ್ಳೆ ರೀತಿಯಲ್ಲಿ ಆಗಿದೆ ಅವ್ರದ. ಬಟ್ ಅವ್ರೊಳಗಿರ್ತಕ್ಕಂತಹ ಮುಖದ ಸೌಂದರ್ಯಕ್ಕಿಂತನೂ ಕೂಡ ಅವ್ರೊಳಗಿರ್ತಕ್ಕಂತಹ ಧೈರ್ಯ ಅದು ಬಹಳ ಸೌ ಸುಂದರವಾಗಿ ಇತ್ತು. ಸೊ ಹೀಗಾಗಿ ಎರಡು ಮಕ್ಕಳನ್ನ ಇಟ್ಕೊಂಡು ಆ ನಮ್ಮ ಆಶ್ರಮದಲ್ಲಿ ಇದ್ದು ನಾನೇ ನನ್ನ ಸ್ವಂತ ಕಾಲ್ ಮೇಲೆ ನಿಲ್ತೇನೆ, ನಾನೇನಾದ್ರೂ ಮಾಡಬಲ್ಲೆ ಅಂತ ಹೇಳಿ ತನ್ನ ಎರಡೂ ಮಕ್ಕಳದು ಮದುವೆಯನ್ನು ಮಾಡಿಕೊಟ್ರು. ಅದೇ ರೀತಿ ಈಗಲೂ ಕೂಡ ಅವ್ರು ಒಳ್ಳೆ ಹಾಡುಗಾರ್ತಿ. ನಮ್ಮ ಸಾರೆಗಮಪದಲ್ಲಿ ಎರಡನೇ ರೌಂಡ್ ತನವರೆಗೆ ಹೋಗಿದ್ದಾರೆ ಅವರು. ಈಗಲೂ ಕೂಡ ನಮ್ಮ ಆಶ್ರಮದಲ್ಲಿ ಹಾಗೆ ಕುಳಿಲ ಕುಳಿತುಕೊಳ್ಳಲಾದೆ ಅವ್ರು ಏನ್ ಮಾಡ್ತಾರೆ ಅಂತಂದ್ರೆ ವೇಸ್ಟ್ ದಿಂದ ಬೆಸ್ಟ್, ಕಸದಿಂದ ರಸ ಅಂತ ಹೇಳ್ತೇವಲ್ಲ, ಅದು ಹಳೆ ಸೀರೆದಿಂದ ಅವರು ಮ್ಯಾಟ್ ವನ್ನು ಕಾಲು ಒರೆಸೋದು ಮ್ಯಾಟ್ ಮಾಡಿ ಅದರಿಂದ ಬಂದಿರತಕ್ಕಂತ ವಿಸಿಟರ್ಸ್ಗೆ ಅದು ಗಿಫ್ಟ್ ಅಂತ ಹೇಳಿ ನೀಡ್ತಾ ಇದ್ದಾರೆ. ಸೊ ಇದು ಅವರೊಳಗಿರ್ತಕ್ಕಂತ ಗುಣ. ನಾನೆಲ್ಲ ಮಹಿಳೆಯರಿಗೆ ಒಂದೇ ಒಂದು ಮಾತು ಹೇಳ್ತೇನೆ, ನಮ್ಗೆ ಎಂತ ದುಃಖ ಇರ್ಲಿ, ಜಯಶ್ರೀ ಅಂತವ್ರನ್ನ ನೋಡಿದ್ರೆ ನಾವು ಎಲ್ಲವನ್ನು ಮರಿಬಹುದು. ಸೊ ಅದೇ ಇದು ಒಂದು ಮಹಿಳೆ ಸಾಬೀತನ್ನು ಮಾಡಿ ತೋರಿಸಿದ್ದಾರೆ. ಇದೇ ಮಹಿಳಾ ಸಬಲೀಕರಣ ಅಂತ ನಾನು ಅನ್ಕೊಂಡಿದ್ದೇನೆ. ಸೊ ಅದಕ್ಕೆ ನಾನು ಎಲ್ಲಾ ಸಂಘಟಕರಿಗೆ ತುಂಬ ಹೃದಯದಿಂದ ವಂದನೆಗಳನ್ನು ಸಲ್ಲಿಸ್ತಾ ಇದ್ದೇನೆ.
ಒಂದು ಇಪ್ಪತ್ತು ಇಪ್ಪತ್ತೈದು ಇದಾವೆ. ಇಲ್ಲ, ರೆಡಿ ಮಾಡಿ ಇಟ್ಕೊಂಡ್ರೆ ಪ್ರಿಂಟ್ ಹಾಕೋದು, ರೆಡಿ ಮಾಡಿ ಇಟ್ಕೊಂಡು ಪ್ರಿಂಟ್ ಹಾಕಿ.